Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗಲ್ಲಿ ನಮ್ಮ ಮಮ್ಮಿ ಮನೆ ಪಕ್ಷದ ವ್ಲಾಗ್ ಇರುತ್ತೆ. ಇದು ಫ್ರೈಡೇ ಮಾರ್ನಿಂಗ್ ವ್ಲಾಗ್. ಇದು ಫ್ರೈಡೇ ಪೂಜೆ ಮಾಡಿಬಿಟ್ಟು ನನಗೆ ಮಮ್ಮಿ ಮನೆಗೆ ಹೋಗೋದಿತ್ತು. ಹಾಗಾಗಿ ಬೆಳಗ್ಗೆನೇ ಇವತ್ತು ಪೂಜೆ ಸ್ಟಾರ್ಟ್ ಮಾಡಿದೆ. ಆ್ಯಸ್ ಯೂಶ್ವಲ್ ಮಂಡೇ ಮತ್ತು ಫ್ರೈಡೇ ವಾರದ ದಿವಸ ಆಗಿರೋದ್ರಿಂದ ಸೋಮವಾರ ಶುಕ್ರವಾರ ಪೂಜೆ ಮಾಡ್ತೀವಿ. ಇವತ್ತು ಸ್ಪೆಷಲ್ ಏನಂತಂದರೆ ಒಂಬಾಳೆ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಊರಿಂದ ಒಂಬಾಳೆ ತಂದಿದ್ರು, ಭಾನುವಾರ ಹಬ್ಬಕ್ಕೂ ಬೇಕಾಗುತ್ತೆ ಅಂತ. ಮೂರು ತೊಗೊಂಬಂದಿದ್ರಲ್ಲ ಅಂತ ಒಂದು ಶುಕ್ರವಾರನೇ ಇಟ್ಬಿಟ್ಟು ಪೂಜೆ ಮಾಡೋಣ ದೇವ್ರ ಮನೆಗೆ ಅಂತ ಪೂಜೆ ಮಾಡ್ತಾಯಿರೋದು. ಆ ಒಂಬಾಳೆ ಇಟ್ಟರೆ ಒಂಥರ ವೈಬ್ ತುಂಬಾ ಚೆನ್ನಾಗಿರುತ್ತೆ. ನಂಗೆ ಇವತ್ತು ಪೂಜೆ ಮಾಡಿದಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಮತ್ತು ಪಿಂಕು ಮತ್ತು ವೈಟ್ ಕಾಂಬಿನೇಷನಲ್ಲಿ ಹಾಕಿದ್ದಿದ್ದು. ಪೂಜೆ ಎಲ್ಲ ಮಾಡಿ ದಿಯಾನ್ನ ಸ್ಕೂಲಿಗೆ ಕಳಿಸಿ ನಾನು ನಕ್ಷತ್ರ ಇಬ್ಬರು ಮಮ್ಮಿ ಮನೆಗೆ ಹೋಗ್ತಾಯಿದ್ದೀವಿ. ಒಂದು 8:30ಗೆ ಬಿಟ್ಟೆ ನಾನು. ಏನಾಯಿತು ಅಂದರೆ ಮೆಜೆಸ್ಟಿಕಲ್ಲಿ ಚೇಂಜ್ ಮಾಡಬೇಕಾಗಿತ್ತು, ಅಲ್ಲೊಂದು ಸ್ವಲ್ಪ ಇದಾಗೋಯಿತು.
ಏನ್ ಮಾಡ್ತೈತೆ? ಅಮ್ಮಮ್ಮ ಮೇಲಿದ್ದಾರೆ. ಹೂವು ಬಿಟ್ಬಿಟ್ಟೈತೆ ನೋಡು. ಅಮ್ಮು ಅಕ್ಕ, ಅಮ್ಮು ಅಕ್ಕ, ಅಮ್ಮಮ್ಮ, ಮುನಿಯಮ್ಮ ಎಲ್ಲ ಬರ್ತಾರೆ. ಬಾ, ಕೈ ಹಿಡ್ಕೊ. ಈಗ ಮಮ್ಮಿ ಮನೆಗೆ ಬಂದು ಮೆಟ್ರೋಲಂತೂ ಬರೋಷ್ಟೊತ್ತಿಗೆ ಎಷ್ಟು ಅಂದರೆ ಮಾರ್ನಿಂಗ್ ಟೈಮ್ ಅಲ್ವಾ, ಸೊ ಬ್ಯುಸಿ ಶೆಡ್ಯೂಲ್ ಇರುತ್ತೆ. ಅದ್ರಲ್ಲಿ ಬೇರೆ ನಾನು ರಾಂಗ್ ಹೋಗ್ಬಿಟ್ಟಿದ್ದೆ. ಲಿಫ್ಟಲ್ಲಿ ಹತ್ರ ಈ ಕಡೆ ಲಿಫ್ಟ್ ಹತ್ಬಿಟ್ಟಿದ್ದೆ, ಬೇರೆ ಕಡೆ ಹೋಗೋದು. ಅದು ಈ ಕಡೆ ಹೋಗೋ ಆ ಕಡೆ ಎಕ್ಸ್ಚೇಂಜ್ ಮಾಡ್ಕೊ ಬರೋಷ್ಟು ಫುಲ್ಲು ಡಿಹೈಡ್ರೇಷನ್ ಆಗಿ ಇವನ್ನ ಅದು ಇವ್ನು ಇಳಿತಾ ಇಲ್ಲ, ಬೇರೆ ಎತ್ಕೊಂಡೇ ಓಡಾಡಬೇಕು. ನಡಿ. ಮೊನ್ನೆಗಿಂತ ಉದ್ದ ಬಂದೈತಲ್ಲ. ಹಾಯ್, ಹಲೋ. ಏನಕ್ಕೆ ಬಿಚ್ತಾ ಇದೆಯಾ? ನೋಡು, ಅಮ್ಮಮ್ಮ T2ಗೆ ಫ್ರಾಕ್ ಹೊಲ್ದಿದ್ದಾರೆ. ನೈಸ್. ಯಾರು ಯಾರು ಬಾವ ಅಲ್ಲಿ ಯಾರು ಇಲ್ಲ, ಊರ್ ಹೋಗೋರೆ. ಮುನಿಯಮ್ಮ ಇಲ್ಲ, ಊರ್ ಹೋಗೋರೆ ಮೇಲೆ. ಹಾ? ಬಂದರು ಬಾವ ಬಂದರು. ಓಡು ಓಡು. ಮಮ್ಮಿ ಏನು ತಿನ್ನಲ್ಲ ಇವನು. ನೋಡು, ಸ್ವೀಟ್ ತತ್ತಾವಳೆ, ಸ್ವೀಟ್ ಅನ್ನೋದು. ಇದೇ ನಾನು ಹೇಳಿದ ಡ್ರೆಸ್ಸು. ಕೊಡ್ಬೇಡ ಅವನಿಗೆ. Thank you.
ಯಾವ್ದು ಬಾಕ್ಲ? ಬಾಕ್ಲ ಚೆನ್ನಾಗಿ ಬೇಡ ಅವ್ನು ತಿನ್ನೋನೆ ಬಿಡು, ಬೇಡ ಅವನ್ಗೆ, ಬೇಡ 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 ಬೇಡ.
ಒಂದು ಆಟೋ ಸಾಮಾನು ಹಿಡ್ಕೊಂಡ್ ಬಂದ ಕೈಯಿಂದ ಹಿಂಗ ಆಡ್ಕೊಂಡ್ ಬರ್ತಾ ಇದ್ದೆ, ಹಂಗೆ ಬಿದ್ದೆ ಹೋಯ್ತು, ಆಚೆಗೆ ಬಿದ್ದೆ.
ಏನ್ರಲ್ಲಿ?
ಆಟೋದಿ ವಿಜಯನಗರ ಇದು ಅಣ್ಣನ. ನಾನು ಉಪವಾಸ ಇವತ್ತು. ಹೌದಾ?
Hello, excuse me sir.
ಇದು ಸಾಫ್ಟ್ ಆಯ್ತು.
ನಂಗೆ ತಿನ್ಸು ಮಮ್ಮಗೆ. ಹಾಂ, ವಿಷಯ ಮಾಮ ತಿನ್ಸು ಬಾ, ನಂಗೆ ತಿನ್ಸು ಬಾರೋ.
ಹೋಗ್ಬೇಕಾ?
Nice, thank you.
ನಂಗ?
ಏನೋ ನಂಗೆ ಇನ್ನೊಂದ್ಸತಿ.
ಮಮ್ಮ, ನಿನ್ ತಿನ್ನು ಮಮ್ಮ, ಏನಾನ ಆಗ್ಲಿ.
ನಂಗೆ ಹಾ? ತಿನ್ನಲ್ಲ. ಏನಂತೆ? ರಾಧಾಟಿ ಟೊಮೆಟೊ.
ನಮ್ಮ ಮಾವ ಎಲ್ಲ ಕೈಯಪ್ಪ ಅಂದ್ರೆ ದಿನ ನಮ್ಮ ಮನೆ ಹೋಗ್ತಾ ಇದೀನಿ. ಆದ್ರೆ ದಿನ ನಮ್ಮ ಮನೆ.
ಅದು ಜಾಸ್ತಿ ಸ್ವೀಟು, ಇದು ಮೈಲ್ಡ್ ಆಗಿದೆ. ಅಲ್ಲ ನನಗೆ.
ನಂಗೆ ಇದೇ ಇಷ್ಟ.
ಅಲ್ಲ, ಕಾಂತಿ ಸ್ವೀಟು ಮೈಲ್ಡೇ ಬರುತ್ತೆ. ನೀವು ಅಮ್ಮಂಗೆ ತಿನ್ಸ ನೀನು.
ಹ್ಞೂ, ನಾನು ತಿನ್ನಲ್ಲ ಮಮ್ಮಿ.
ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೆ. ಇನ್ನು ನಮ್ಮ ಅತ್ತೆ ಅವರು ಬರಬೇಕಾಗಿತ್ತು, ನಮ್ಮ ಅಜ್ಜಿಯವರು ಇರಲಿಲ್ಲ, ಅವರು ಬರಬೇಕಾಗಿತ್ತು, ಎಲ್ಲ ಒಟ್ಟಿಗೆ ಬರ್ತಾಯಿದ್ರು. ಅಜ್ಜಿ ನಮ್ಮ ಅತ್ತೆ ಮನೆಗೆ ಹೋಗಿದ್ರು, ಹಾಗಾಗಿ ಎಲ್ಲ ಬೆಳಿಗ್ಗೆನೇ ಬರೋ ಪ್ಲ್ಯಾನ್ ಇತ್ತು. ನಾವು ಇವಾಗ ಮಟನ್ ಸಾರಿಗೆ ಇಟ್ಕೊತಾ ಇರೋದು. 6 kg mutton ಸಾರಿಗೆ ನಾನು ಎಲ್ಲ ಮಸಾಲೆ ಇಟ್ಕೊಂಡು ಎಲ್ಲ ರುಬ್ಬಿ ರುಬ್ಬಿ ಇಟ್ಕೊಂಡ್ಬಿಟ್ರೆ ಎಲ್ಲ ಒಗ್ಗರಣೆ ಹಾಕೊಬೋದು ಅಂತ. ನಾನ್ ವೆಜ್ ಆಗಿರೋದ್ರಿಂದ ಸ್ವಲ್ಪ ಟಾಸ್ಕ್ ಕಮ್ಮಿನೇ ಇರುತ್ತೆ. ನಾನು ಚಿಕನ್ ಫ್ರೈ ಮಟನ್ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ರುಬ್ಬಿ ಕೊಟ್ಬಿಟ್ರೆ ಮಟನ್ ಸಾರಿಗೆ ಮಮ್ಮಿ ಮಾಡ್ಕೋತಾರೆ, ಮಮ್ಮಿ ನಮ್ಮ ಅತ್ತೆದಿರು. ನಾನು ಚಿಕನ್ ಫ್ರೈ ಒಂದು ಮಾಡಿಟ್ಬಿಟ್ಟು ದೀಪಿಕಾಕ ಮನೇಲೂ ಇವತ್ತೇ ಇರೋದ್ರಿಂದ ನಾನು ಅಲ್ಲಿಗೆ ಹೋಗಬೇಕಾಗಿತ್ತು. ನಾನು ಇಲ್ಲಿ ಮಧ್ಯಾಹ್ನ ಇತ್ತು ದೀಪಿಕಾಕ ಮನೇಲಿ, ಮಮ್ಮಿ ಮನೇಲಿ ಸಾಯಂಕಾಲ ಇರೋದ್ರಿಂದ ಮಧ್ಯಾಹ್ನ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗೋಣ ಅಂತ ಇವಾಗ ನಾನು ಚಿಕನ್ ಫ್ರೈಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಮಟನ್ ಸಾರಿಗೆ ಮಮ್ಮಿಗೆ ಹುರಿದ್ಬಿಟ್ಟು ಕೊಟ್ಟೆ, ರುಬ್ಕೊಂಡು ಅವರು ಮಾಡ್ಕೋತಾರೆ. ನಾನು ಚಿಕನ್ ಫ್ರೈಗೆ ಎಲ್ಲ ಮಾಡಿ ಇಡ್ತಾಯಿದ್ದೀನಿ. ನನ್ನ ತಂಗಿ ಅವಳು ಚಿಕನ್ ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿದ್ಲು. ಒಬ್ರು ಅತ್ತೆ ಎಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ರು, ಇನ್ನೊಬ್ಬರು ರಸ ಮಾಡ್ತಾಯಿದ್ರು. ಎಲ್ಲ ಒಂದೊಂದು ಕೆಲಸ ಮಾಡ್ಕೋತಾ ಇರ್ತೀವಲ್ವ, ಹಾಗಾಗಿ ಅಷ್ಟು ರಿಸ್ಕ್ ಅನಿಸಲ್ಲ. ನನ್ನ ತಂಗಿ ಪಾಪು ಅಲ್ಲಿ ಈಚೆ ಪಟಾಕಿ ಹೊಡಿತಾಯಿದ್ರು ಅಂತ ಹೆದ್ರುಕೊಂಡು ಅವ್ನು ಅಳ್ತಾ ಇದ್ದ.
ಅಯ್ಯೋ, ಅದಕ್ಕೆಲ್ಲ ಎತ್ಕೊಂಡೋಗ್ತೈತಾ?
ಅಲ್ಲ, ಅಷ್ಟೇ ನೀವಾಗಿದ್ದಲ್ಲ ಮಗನೇ ನೀನು.
ಇಲ್ಲ, ನಮ್ಮ ಮಗು ಸ್ವಲ್ಪ ಪುಕ್ಳು.
ಅದೇ.
ಏನು ರಕ್ಷಿತಾ ಅಂತ ಬತ್ತೀಯಾ?
ಅದೆಲ್ಲ ಫೋನಲ್ಲಿ ಮಾತ್ರ.
ಇವಾಗ ಇನ್ನೊಂದು ನಾನು ಪಟಾಕಿ ತಂದಿದ್ದೀನಿ ಇರಪ್ಪ, ಇರು. ಇರು, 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 ಇರು.
ದೊಡ್ಡಪ್ಪಗೆ ಹೇಳ್ತೀನಿ ನಾನು.
ಹೇಳು, ಹೇಳು ನೋಡೋಣ ಇವಾಗ. ನಿಮ್ ದೊಡ್ಡಪ್ಪ
ಬರ್ತಾನೆ ತರ್ತಾನೆ, ತಗೊಂಬ. ಹೊಡ್ದ್ಬಿಡೋಣ. ಆಯ್ತು, ಸುಮ್ಮನೆ ಅಳ್ಬಾರ್ದು.
ಅಲ್ಲಿ ನೋಡು.
ಬೇಕಾದ್ರು.
ಅಮ್ಮಮ್ಮ ನಗಿ ಏನು?
ಇಲ್ಲ ಇಲ್ಲ.
ಲಕ್ಷ್ಮಮ್ಮ, ಲಕ್ಷ್ಮಮ್ಮ ಹೇಳು.
ಜಾಸ್ತಿ ಆಯ್ತು.
ನಗೆ ನಗೆ.
ಓಪನ್ ಮಾಡಮ್ಮ.
ಏನದು ಗಿಫ್ಟು?
ದ್ರಿತು.
ಈಚೆ ಹಾಕಮ್ಮ.
ಅವ್ನು ತಿನ್ನೋ ಬಿಸಿಲ್ಲ ಅವನಲ್ಲಿ.
ತಿನ್ನು ಇರೋ ಊಟ.
ಇವನ್ ತಿನ್ನಲ್ವಾ?
ಚಿಕ್ಕದ ಹಾಕ್ಬಿಡು ಸ್ವಲ್ಪ. ಏನೋ ಓಲೆ.
ಓಲೆ ಅಲ್ಲಪ್ಪ, ಅಮ್ಮಂಗ್ ಪರ್ಸು.
ಪರ್ಸ.
ಈಗ ನಾನು ಚಿಕನ್ ಫ್ರೈಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದೇನೆಲ್ಲ ರುಬ್ಕೊಂಡೆಲ್ಲ ನಮ್ಮ ಅತ್ತೆ ಒಬ್ಬರು ರುಬ್ಬಿ ರುಬ್ಬಿ ಕೊಡ್ತಾಯಿದ್ರು ಆ ಕಡೆ. ನಾನು ಈ ಕಡೆ ಒಗ್ಗರಣೆ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಅದನ್ನೆಲ್ಲ ಮಾಡ್ತಾಯಿದ್ದೆ. ಫಸ್ಟು ಒಂದೊಂದೇ ಒಂದೊಂದೇ ಹಾಕ್ತಾಯಿದ್ರೆ ದೊಡ್ಡ ಸ್ಟವ್ ಇಟ್ಟಿರೋದ್ರಿಂದ ಎಲ್ಲ ಅಟ್ ಎ ಟೈಮ್ ಮಾಡೋಕ್ಕಾಗಲ್ಲ ಅಂತ ಫಸ್ಟು ಚಿಕನ್ ಫ್ರೈ ಮಾಡಿಟ್ಬಿಟ್ರೆ ಅಲ್ಲಿ ನೆಕ್ಸ್ಟು ಮಟನ್ ಸಾರು ಕೂಗಿಸ್ಕೋತಾರೆ. ಲಾಸ್ಟಲ್ಲಿ ಬಿರಿಯಾನಿ ಒಂದು 2 ಅವರ್ಸ್ ಮುಂಚೆ ಇಟ್ಕೊಂಡ್ರೆ ಸಾಕು ಅಂತ ಅನ್ಕೊತಾ ಇದ್ವಿ. ಹಾಗೆ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ನಾನು ಇದೊಂದು ಒಗ್ಗರಣೆ ಹಾಕ್ಬಿಟ್ಟು ನಾನು ಹೊರಡ್ತೀನಿ ಅಂದ್ಬಿಟ್ಟು ನಾನು ದೀಪಿಕಾ ಅಕ್ಕ ಮನೆಗೆ ಹೊರಟೆ.
ಒಂಚೂರು ನೀರ್ ಹಾಕ್ಬಿಡತ್ತೆ. ನಾನೇ ಮಾಡಿರೋದಪ್ಪ, ನಾನೇ ಮಾಡ್ತಾ ಇರೋದಪ್ಪ.
ಮಾಡಿಯಪ್ಪ. ಆಮೇಲೆ ತಿನ್ನೋಣ.
ಇವಾಗ ಏನ್ ಕೊಟ್ರು ಬೇಡ ಅಂತ ನಾನು ತಿನ್ನಲ್ಲ.
ಈಗ ಮೊದ್ಲಂಗೆ ಇದು ಇಲ್ಲ, ಇಂಟ್ರೆಸ್ಟ್ ಇಲ್ಲ. ಮೊದ್ಲು ಬಿಟ್ಬಿಟ್ಟು ಹೋದ್ರೆ ಸುಮ್ಮನಿರೋನು. ಈ ಪಟಾಕಿ ಸೌಂಡ್ ಅಳ್ತದೆ. ಗೊಳೋ ಅಂತ ಅಳ್ತಾನೆ ಅವ್ನು. ಪಟಾಕಿ ಹೊಡಿಬೇಡ, ನಮ್ಮ ಮಗ ಅಳ್ತದೆ ಅಂದ್ಮೇಲೆ ನಿಲ್ಸಿದ್ಮೇಲೆ ಸುಮ್ಮನಾಗೋನು.
ಹೌದು ಚಿನ್ನಿ. ಅಳ್ಬಾರ್ದೆ ಬಂಗಾರಿ. ಆ ಅಳ್ತಾರ?
ಆಯನು.
ಆ ಏನು?
ಆಯನು ಮಾತಾಡಬೇಡ ಹೋಗು.
ಅವಾಗೇನೆ ಮಾತಾಡಿದೆ ಅಂತ ಹೇಳು.
ಗಾಳಿ ಹಿಂದೆ ಹಾಕತೀನಿ ಬಾಗಿ.
ಒಂಚೂರು ನೀರು ಹಾಕು.
ಕೊತ್ತ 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 ಅಂತ ಕುದೀತದೆ.
ಸಾಕಾ? ಒಂಚೂರು ಹಾಕ್ಲಾ? ಹಾಕ್ಲಾ?
ಪ್ರೀತು, ಅವ್ನು ಫ್ರೆಶ್ ಹೋಗೋನೆ. ಅನ್ಲಾಕ್ ಮಾಡಿದ್ದೀನಿ. ಇಕ್ಕಿದಾದ್ಮೇಲೆ ಲಾಕ್ ಮಾಡು.
ಬಂದೆ.
ಬೆಳಗ್ಗೆ.
ನೀನು ಮಾಮನ ಮಿಸ್ ಮಾಡ್ಕೊಂಡ.
ಅವ್ನ ಕ್ಲಾಸ್ಗೆ ಏನಕ್ಕೆ ಹೋಗಲ್ವಾ ಕೇಳು. ಕ್ಲಾಸ್ಗೆ.
ಇಲ್ಲ, ಬಿರಿಯಾನಿ ಮಾಡ ಮಾಮನ ಬಿಸಿ ಇಲ್ವಂತೆ, ಮಿಸ್ ಮಾಡ್ಕೊಳಕಲ್ವಂತೆ ಬಿರಿಯಾನಿ.
ಕ್ಲಾಸ್ ಯಾಕೆ ಬಿಟ್ಟ ಅಂತ ಕೇಳ್ಬೇಕಂತೆ.
ಏ.
ಇಲ್ಲಿ ನಮ್ಮ ಅತ್ತೆದಿರೆಲ್ಲ ನಂದು ನನ್ನ ತಂಗಿದು ಸ್ಟೋರಿ ಹೇಳ್ತಾ ಇದ್ದಾರೆ, ಚೈಲ್ಡ್ಹುಡ್ ಸ್ಟೋರೀಸು. ನಾವು ಅವಾಗ ಹಿಂಗೆ ಮಾಡ್ತಾಯಿದ್ವಿ ಏನು ಅಂತೆಲ್ಲ ನನ್ನ ಯಜಮಾನ್ರ ಹತ್ರ ಹೇಳ್ತಾ ಇದ್ದಾರೆ.
ಬರಿತಾ ಇರ್ಲಿಲ್ಲ, ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಿಡ್ಕೊಂತ ಇದ್ದೆ ಹೋಮ್ವರ್ಕು.
ಅಟ್ಲೀಸ್ಟ್ ನಾನಾದ್ರೂ ಬರಿತಾ ಇದ್ದೆ, ನಿಂದು ಬೇರೆಯವ್ರು
ಬರಿತಾ ಇದ್ಲಾ?
ಏ ದಿನ ಫಸ್ಟ್ ರ್ಯಾಂಕ್, ದಿನ
ಹೇಳಲ್ಲಿ. ಬೆಳಗ್ಗೆ 10th ಆದ್ಮೇಲೆ ಇವಳು ತಾನೆ.
10th ಆದ್ಮೇಲೆ 10thವರೆಗೂ
10th ಗಂಟ ದಿನ ಮಾತ್ರ ಫಸ್ಟ್ ರ್ಯಾಂಕ್ ಬಿಟ್ರೆ ಬೇರೆ ಇಲ್ಲ.
ನಾವ್ ಗೊತ್ತಿರ್ಲಿಲ್ಲ, ಸ್ವೀಟ್ ತಗೊಂಡ್ ಹೋಗ್ಬಿಡ್ತಿದ್ದೆ ಮೊದ್ಲು. ಹೆಂಗ್
ಹ್ಞೂ, ಮೊದ್ಲು ಹೆಂಗ್ ಗೊತ್ತಾಯ್ತು ಅಂತ ಕೇಳು ಅವ್ರ ರಿಸಲ್ಟ್. ನಿಜವಾಗ ಇವಳು ನೋಡು ಸುಳ್ಳು ಹೇಳ್ತಿದ್ದೆ.
ಓ ಹೌದು, ಇಲ್ಲ ಅಂತ ಹೇಳಿದ್ನ.
ಅವನು ಹಂಗೆ ಮಾಡ್ತಾನೆ.
ದಿನಗೆಲ್ಲ ಮೇಕಪ್ ಮಾಡ್ಬಿಡೋದು.
ದ್ವಿತಾ ಹಂಗೆ ಮಲ್ಕೊಂಡ್ರೆ ಫಂಕ್ಷನ್ ಆದ್ಮೇಲೆ ದೊಡ್ಡ
ಅಯ್ಯೋ ರಕ್ಷಿತನ ಇಲ್ಲಿಂದ ಭಾಗ್ಯ ಟೋಲ್ ಗೇಟ್ ಶನ್ಮಾತ್ಮನ ದೇವಸ್ಥಾನ ಅಲ್ಲಿ ಗಂಟ ಎತ್ಕೊಂಡೋಗಿ ಪಾಪ ಅವರೆಲ್ಲ ರೋಡಲ್ಲಿ ಅವ್ರಿಬ್ರದೇ.
ಚಪ್ಪಲಿಗಳು ಕಳ್ದ ಹಾಕೊಂಡು ಆಮೇಲೆ
ಅಲ್ಲ, ಭಾವ ಚೆನ್ನಾಗೈತಾ ಚೆನ್ನಾಗೈತಾ ಅಂತ ಕೇಳಿದ್ರೆ ಅದ್ ಕಮ್ಮಿ ಇದ್ ಜಾಸ್ತಿ ಅಂತ ಹೇಳ್ತಾ ಇರ್ತಾರಲ್ಲ.
ಹಾ, ಆಬ್ವಿಯಸ್ಲಿ ಒಪ್ಪಲ್ಲ.
ಭಾವನೆ ಇಷ್ಟೊಂದ್ ಜನ ಇದ್ದೀರಲ್ಲ, ಭಾವನೆ ಟೀ ಮಾಡ್ಬಿಟ್ಟಿದ್ರೆ ಸೂಪರ್ ಆಗಿರೋದು.
ಅವರೆಲ್ಲ ಟೀ ಕುಡಿಯಲ್ವಲ್ಲ ನಾವು.
ಇಲ್ಲ, ಬೆಳಗ್ಗೆನೂ ಅದೇ ಕುಡ್ದು
ಭಾವ ಮಾಡಿದ್ರೆ ಕುಡ್ದಿರೋರು.
ಗುಂಡವ್ರ ಯಜಮಾನ್ರು ಪಾಪ ಕಾಫಿ ಎಲ್ಲ ಮಾಡ್ತಾರೆ.
ನಿಂಗೆ ಹೇಳ್ಕೊಡ್ತಾವ್ರ ಮಾಡು.
ಅದೇ ಇವನ್ ಇವಾಗ ಕಲ್ತ್ಕೊಂತವ್ನೆ.
ಶುಂಠಿ ಪುದೀನ ಇದ್ರೆ ಒಂದೆರಡು ಪುದೀನ ಎಲೆ ಹಾಕು.
ಟೀ ಇದು ಶುಂಠಿ
ಮಾಡ್ತಾನಮ್ಮ, ಕಾಫಿ ಎಲ್ಲ ಮಾಡ್ತಾನೆ
ಏ ಎಲ್ಲ ಮಾಡ್ಬೇಕು, ಸುಮ್ಮನೆ ಇರು.
ಏಲಕ್ಕಿ ಹಾಕು.
ಮಾಡ್ತಾನೆ.
ಯಾವ ಕಲರ್ ಅಮ್ಮನ್ ಚೆನ್ನಾಗಿರಲ್ಲ. ಎಷ್ಟು ಮೆತ್ತಗೈತ
ಹೆಂಗ್ ಹಿಡ್ಕೊಂಡು ಉದ್ದಕ್ಕೆ
ಏನದು? ಹಾ, ಎಲಿಫೆಂಟ್ ಬಂತು. ಹಾ, ಕಾಸು ಹಾಕ್ಬೇಕಾದ್ರಲ್ಲಿ ದಿನ ಕಾಸು ಹಾಕೋದೆಲ್ಲ ಗೊತ್ತಿಲ್ಲ. ಅದು ಇದ್ರೊಳಗಡೆ
ಏ ಇವಾಗ ಅಲ್ಲಿ
ಕಾಸು ಹಾಕ್ಬೇಕು ಅದ್ರೊಳಗಡೆ.
ನಾವು ಮುದ್ದೆ ಮಾಡ್ಕೋತಾ ಇದ್ವಿ ಎಲ್ಲರೂ. ನನ್ನ ತಂಗಿನೇ ತೊಳ್ಸಿದ್ಲು ಮುದ್ದೆ ಇವತ್ತು. ನಾವೆಲ್ಲನೂ ಮುದ್ದೆ ಕಟ್ತಾಯಿದ್ದೀವಿ. ಇನ್ನೇನು ಫೈನಲಾಗಿ ಎಲ್ಲ ಆಯಿತು ಅಷ್ಟೇ. ಎಲ್ಲ ಊಟ ಮಾಡಿಕೊಂಡು ಪೂಜೆ ಮಾಡಿ ಊಟ ಮಾಡಿ ನಮ್ಮ ಮನೆಗೆ ಹೊರಡೋದು ಅಷ್ಟೇ. ಇದು ನಮಗೆ ಮುದ್ದೆ ಮಾಡೋಕ್ಕೆ ಬರುತ್ತೆ, ಫಸ್ಟಿಂದನೂ ಬರುತ್ತೆ, ಮದುವೆಗೆ ಮುಂಚೆಯಿಂದನೂ ಇದು ಕಲ್ತಿದ್ವಿ. ನನ್ನ ತಂಗಿನೂ ಮಾಡ್ತಾಳೆ, ನಾವು ಮಾಡ್ತೀವಿ ಎಲ್ಲರೂ. ಒಬ್ಬೊಬ್ರಿಗೆ ಇದೊಂದು ಮುದ್ದೆ ಮಾಡೋದೇ ಒಂದು ಟಾಸ್ಕ್ ಆಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಅಷ್ಟೊತ್ತಿಗೆ ನಮ್ಮ ಅಜ್ಜಿ ಮತ್ತು ನಮ್ಮ ಮಮ್ಮಿ ಇಬ್ಬರೂ ಎಲ್ಲ ಜೋಡಿಸಿದ್ರು ಎಡೆಗೆಲ್ಲ. ನಮ್ಮ ಅಜ್ಜಿ ಮನೆಗೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ಜೋಡಿಸೋದು ಎಲ್ಲ ಪ್ರತಿಯೊಂದೂ ಒಂದೊಂದು ಸ್ವಲ್ಪ ಚೇಂಜಸ್ ಇರುತ್ತೆ, ಇಡೋದು ಎಲ್ಲನೂ. ನಮ್ಮ ಮನೆಗೂ ಅಷ್ಟೇ, ಎಲ್ಲ ಒಂದೊಂದು ನಮಗಿಲ್ಲೇ ಕಂಪೇರ್ ಟು ನಾವು ಎಷ್ಟೊಂದು ಚೇಂಜಸ್ ಇರುತ್ತೆ. ಹಾಗಾಗಿ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಪ್ರೊಸೀಜರ್ ಇರುತ್ತೆ.
ಹೇಳಕ್ ಬಂದಿರಲ್ಲ ಬಾಯಲ್ಲಿ ಅಂತಾನದು. ಏಯ್ ಒಂದೇ.
ಇವಾಗ ಬೇಡ, ಇವಾಗ ಬೇಡ, ಪೂಜೆ ಮಾಡ್ತವ್ರೆ.
ಏಯ್ ಒಂದಕ್ಕೆ
ಒಂದೇ ಕಣೆ.
ಮಾಡ್ತಾ ಇದ್ದೀರಾ ಅನ್ಬೇಕು, ಮಾಡ್ತಾ ಇದೀಯಾ?
ನಮ್ಮನೆ ದೇವರಲ್ಲಿ ಎಲ್ಲ ನಾಗಮಂಗ್ಲಕ್ಕೆ.
ಅವ್ನಿಗೆ.
ಹಂಗಲ್ಲ ಇರೋದು ದಿನ. ಇಲ್ಲಿ ಮೂರೇಳಿ, ಈ ಕಡೆ ಮೂರೇಳಿ.
ಹಂಗಲ್ಲ, ಇರು, ಇರು, ಇರು.
ಇಲ್ವಾ?
ಏ, ಇರು, ಇರು, ಸರಿಯಾಗಿ.
ಹಂಗೆ.
ಸರಿಯಾಗಿ.
ನಂಗೆ ಬೇಡ, ಅಯ್ಯೋ.
ಯಾಕ್ಲ ಆಗಲ್ಲ, ಬಾ ಹಚ್ಕೆ ಅಲ್ಲಿ ಮೂಗ್ ಮುಚ್ಕೊಂಡು ನಿಂತ್ಕೊಳ್ಳೋ. ಹೋಗಿ ಆಗಲ್ಲ, ಮೂಗ್ ಮುಚ್ಕೊಂಡು ಅಲ್ಲಿ.
ಫೋಟೋ ಮಾಡ್ಕೊಂಡ್ಬಿಡ್ರಿ. ಏ, ಅವನು ತಾತನ ಫೋಟೋ ಮಾಡ್ಕೊಂಡ್ಬಿಡ್ರಿ.
ರಕ್ಷಿತ ತಗೊಳ್ಳಿ. ಮನೆಗೆ ರಕ್ಷಿತಗಂತ ಕೊಡು.
ತಾತನ ಫೋಟೋ ಮಾಡ್ಕೊಂಡ್ರಿ. ಯಾವ
ಬಜ್ಜಿ ಇಷ್ಟ ಆಗೈತೆ.
ಅಕ್ಕ ಕಾಲ್. ಅವ್ನ ಮೂಗ್ ಮುಚ್ಕೊಂಡವನು.
ಹೇಳು ಬರ್ದಪ್ಪ ಅಂತ ಹೇಳು.
ಒಬ್ರು ಒಬ್ಬೊಬ್ರಾಗಿ.
ಬಂದ.
ಇಲ್ಲಿ.
ಇರು ಇರು ಇರು.
ಇರು.
ಇರು ಇರು.
ನೀನ್ ಹಾಕು, ನೀನ್ ಹಾಕು.
ಅದಕ್ಕೆ ಸ್ಪೂನ್ ಇಟ್ಬಿಡ್ರಿ ಅದಕ್ಕೊಂದು.
ಇರು ಇರು ಇರು, ಇದ್ರಿದ್ದ.
ಸಾಮಾನ್ಯ ಅಲ್ಲೇ ಇಕ್ಕೊಂಡ್ಬಿಡ್ತೀನಿ, ಹಾಕಕ್ ಸರೋತೈತೆ. ಕೊಡೋರಿ ಆ ಕಡೆಗೆ. ಮಂಗಳ ಮಾಡದ್ಲ? ಮಂಗಳ ಬರೇ.
ಸ್ವಾಮಿ ಐತೆ, ಬರಬಾರ್ದು ಇಲ್ಲಿಗೆ ಅಲ್ಲೇ.
ಎಲ್ಲರೂ ಪೂಜೆ ಮಾಡಿದಾದಮೇಲೆ ಸ್ವಲ್ಪ ಹೊತ್ತು ಈಚೆ ಹೋಗಿ ಬಾಗ್ಲಾಕಿ, ಅದಾದಮೇಲೆ ಎಲ್ಲರಿಗೂ ಊಟ ಬಡಿಸ್ಬಿಟ್ಟು ಊಟ ಎಲ್ಲ ಮಾಡಿದ್ದು. ಈ ಸತಿ ಅಂತೂ ನಾವು ಯಾರೂ ಮಿಸ್ ಆಗಿಲ್ಲ, ಎಲ್ಲರೂ ಪ್ರತಿಯೊಬ್ಬರೂ ಬಂದಿದ್ವಿ ಹಬ್ಬಕ್ಕೆ. ಒಂದೊಂದು ಸತಿ ಒಬ್ಬೊಬ್ಬರು ಮಿಸ್ ಆಗ್ತಾಯಿತ್ತು, ಒಬ್ಬೊಬ್ರು ಲೇಟ್ ಆಗ್ತಾಯಿತ್ತು. ಈ ಸತಿ ಅಂತೂ ಎಲ್ಲರೂ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಬೇಗನೆ ಬರಬೇಕು ಅಂತ ಬೇಗನೆ ಬಂದಿದ್ವಿ. ಹಾಗಾಗಿ ಎಲ್ಲರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋ ಥರ ಇತ್ತು, ಚೆನ್ನಾಗಿ ಅನ್ನಿಸ್ತು ಈ ಸತಿ ಹಬ್ಬ. ಮತ್ತು ಈ ಸತಿ ಅಡುಗೆನೂ ಅಷ್ಟೇ ಜಾಸ್ತಿ ರಿಸ್ಕ್ ಅನಿಸ್ಲಿಲ್ಲ, ಎಲ್ಲರೂ ಒಂದೊಂದು ಅಂತ ಎಲ್ಲ ಡಿವೈಡ್ ಆಗಿದ್ವಲ್ಲ, ಹಾಗಾಗಿ ಅಷ್ಟು ರಿಸ್ಕ್ ಅನಿಸ್ಲಿಲ್ಲ.
ನಾನು ಆಮೇಲೆ.
ಕೊಡಿಲ್ಲ ಅದು.
ಇರು, ಚಿಕನ್ ಫ್ರೈ ಇದೆ. ಅವಾಗ ಬ್ಯುಸಿ ಆಗ್ಬಿಟ್ಟಿದ್ದೀನಿ, ಅವಾಗಿಂದ ಊಟ ಬಡಿಸೋದ್ರಲ್ಲಿ. 2.5 ಅವರ್ ಆಯ್ತಾ ಇವತ್ತು? ಅಂದ್ರೆ ಮಳೆಗೆ ಅಂತನಾ? 5 ಓ ಕ್ಲಾಕ್ಗೆ 7. ಯಾರು ದಿನೂ ಬೆಳಗ್ಗೆನೆ ಬಂದ್ಲು, 8 ಗಂಟೆ 8:30 ಅಷ್ಟೊತ್ತಿಗೆ ಬಂದರು, ಬಿಟ್ಟರು.
ನಾನು ಹೇಳ್ದೆ ಅವತ್ತೇ ಇರ್ಲಿ ಬಿಡು ಅಂತಂದ್ಲು.
ಫುಲ್ಲು ಖಾಲಿ ಇದ್ರೆ ಒಂಥರ ಇರುತ್ತೆ ಡಿಸೈನ್.
ಹಿಂಗೆ.
ಟೀಟು ಎಲ್ಲಿ ಟೀಟು?
ಸಂಡೇ ನಮ್ಮ ಮನೇಲಿ ಹಬ್ಬ ಇತ್ತಲ್ವ, ಹಂಗಾಗಿ ಹಬ್ಬಕ್ಕೆಲ್ಲನೂ ಮೇಲಿಂದ ಪಾತ್ರೆ ಎಲ್ಲ ಇಳಿಸಿ ಹಬ್ಬಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅದಾದಮೇಲೆ ಮೀಶೋಯಿಂದ ಸ್ವಲ್ಪ ಐಟಮ್ಸ್ ತರಿಸಿದ್ದೆ ದೇವ್ರ ಮನೆಗೆ ಮತ್ತು ಕಿಚನ್ಗೆ ಮತ್ತು ಸ್ಟ್ಯಾಂಡ್ ಅದೆಲ್ಲ ತರಿಸಿದ್ದೆ. ತುಂಬಾ ಚೆನ್ನಾಗಿತ್ತು ಇದಂತೂ. ದೇವ್ರದ್ದು ಪೀಠ ಏನು ಬರುತ್ತೆ ದೇವ್ರ ಮನೆಗೆ, ವರ್ತ್ ಅನ್ನಿಸ್ತು, ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಹೇಳಬೇಕಂತಂದರೆ ತುಂಬಾ ಚೆನ್ನಾಗಿತ್ತು. Out of 5 out of 5 ಕೊಡ್ಬೋದು ಇದಕ್ಕೆ.